ಹ್ಞೂ.
ಹ್ಞೂ
ಏ ಚಮೋ ಚಮೋ.
ಬಾ ಯಾ. ಹ್ಞೂ ಅಮ್ಮ.
ಹಿಡಿಯೋ ಪಕಡ, ಏ ಪಕಡ ಪಕಡ.
ಹ್ಞೂ.
ಚಮಕ್ ಮಾರ್ ಪಕಡ, ಏ ಪಕಡ.
ಹಿಂಗೆ ಹಿಂದೋಗಿ ಹಿಂದೋಗು.
ಹ್ಞೂ
ಯಪ್ಪಾ.
ಇದು. ಹ್ಞೂ.
ಬರ ಅಲ್ಲೇ ನಿಂತ್ಕೊಳ್ಳ, ಅಲ್ಲಿ ನಿಂತ್ಕೊಂಡಿಲ್ಲ ಕೊಡೋ ಕೈಗೆ.
ಹ್ಞೂ.
ಸರ್, ನಂಗೆ ಸ್ವಲ್ಪ ಹಿಂದೋಗಿ ಸರ್. ಕೈ ಕರೋಕೆ ಅವು
ಯಾ.
ಸಾಮಾನು ಇಟ್ಕೊಂಡಿದ್ರೆ ಸಾಮಾನು ತಗೊಳಕ್ಕಾಗಿಲ್ಲ ಅವಾಗೆಲ್ಲ.
ಅಡುಗ.
ಹೋಯ್ತು, ಹೋಗ್ತಾಯ್ತಾ?
ಹ್ಞೂ.
ಹೋಯ್ತಾ?
ಹ್ಞೂ, ಓಕೆ.
ಹ್ಞೂ, ಸಾಮಾನು ತೆಗಿಬೇಕು ಅವಾಗ. ಹೋಯ್ತಾ?
ಹ್ಞೂ.
ಹೋಯ್ತಾ?
ಹ್ಞೂ.
ಹ್ಞೂ ಅಣ್ಣ.
ಅಲ್ಲಿ ನೋಡ್ಕೊಳ್ಳಿ ಅದರಲ್ಲೇ ಕರೆಕ್ಟಾಗಿ.
ಏಮ ಏಮ ಪಕಣಾಕೋ. ಹಾಂ, ಪಕಣಾಕೋ. ಹ್ಞೂ.
ಅಣ್ಣ, ಇದ್ರ ಬಗ್ಗೆ ಸ್ವಲ್ಪ ಮಾತಾಡ್ರಿ ಅಣ್ಣ.
ಹ್ಞೂ, ಚೆನ್ನಾಗಿದೆ. ಬಜಾರೋ ಜೆ ಚಾಲ್ ಮೈ ಬಿ ಆಂಚು ಪಾಂಚ ಜೈ
ಹೆಬ್ಬಾವು ಅಂತ ಕರೆದ್ರು, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಕೊಳಕು ಮಂಡಲ ಅಂತ.
ಹ್ಞೂ ಅಣ್ಣ.
ವಿಷ ವಿಷಪೂರಿತ ಮಂಡಲದ ಹಾವು.
ಆಂಚುಲ
ಹ್ಞೂ ಅಣ್ಣ.
ಹ್ಞೂ, ಮೈ ಬಿ ಆಂಚುಲ ಪಾಂಚ ಹೇಗೆ
ರಾತ್ರಿ ರಾತ್ರಿ ಸಂಚಾರ ತುಂಬ ಓಡಾಡುತ್ತವೆ.
ಹ್ಞೂ ಅಣ್ಣ.
आपका सवार.
ಏನೋ ಗೊತ್ತಿಲ್ಲದೆ ಇದನ್ನು ಹೆಬ್ಬಾವು ಅಂತ ಹಿಡಿಯೋಕೆ ಹೋಗ್ಬೇಡಿ.
ಅಣ್ಣ, ಇದು ಜನರಿಗೆ ಏನಾರ ಇದರಿಂದ ಏನು ತೊಂದರೆ ಆಗ್ಬೋದು ಅಣ್ಣ?
ಈ ಹಾವು ಗೊತ್ತಿಲ್ಲದೆ ಹಿಡಿಯೋಕೆ ಹೋಗಿ ಕಚ್ಕೊಂಡ್ರೆ ಹೊಡೆಯುತ್ತೆ, ಗ್ಯಾಂಗ್ರಿಂಗ್ ಆಗುತ್ತೆ, ಕಿಡ್ನಿ ಫೇಲ್ ಆಗುತ್ತೆ.
ಹ್ಞೂ ಅಣ್ಣ. ಹಾಂ.
ಬದುಕಂಥ ಅವಕಾಶ ಇಂದ ನರಳಿ ನರಳಿ ಬದುಕ್ತಾ ಇರ್ತೀರಾ.
ಹಾಂ.
ಅದಕ್ಕೆ ಈ ಸುದ್ದಿಗೆ ಹೋಗಬೇಡಿ, ಹಾವಿನ ಸುದ್ದಿಗೆ ಯಾರೂ ಹೋಗಬೇಡಿ ಗೊತ್ತಿಲ್ಲದೆ,
ಹೋಗಬಾರ್ದು. ಹ್ಞೂ.
ಆಯ್ತಾ?
ಹ್ಞೂ ಅಣ್ಣ.
ಭಾಳ ವೆರಿ ಡೇಂಜರ್ ಸ್ನೇಕ್ ಅದು.
Danger snake.
ಹಾಂ, ಸರಿ.
ಹ್ಞೂ.
ಒಳ್ಳೆ ಮಾಡಲಿ, thank you. Video WhatsApp ಅನ್ನೋಕ್ಕಿಂತ ಹೆಚ್ಚಾಗಿ ಅದ್ರ ಬಗ್ಗೆ ಗೊತ್ತಾಗಲಿ ಅಂತ ನಾನು ಮಾತಾಡಿದ್ದಷ್ಟೇ.
ಹ್ಞೂ.
ಓಕೆ, Thank you, ಒಳ್ಳೇದಾಗಲಿ.
ಹ್ಞೂ ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಯಾವ ಏರಿಯಮ್ಮ ಇದು?
ಅಣ್ಣ, ಪುರ್ದಾಳ್ ಮುಖ್ಯ ರಸ್ತೆ,
ಪುರ್ದಾಳ್ ಪುರ್ದಾಳ್ ಮೇನ್ ರೋಡ್,
ಹಾಂ ಹಾಂ
ಪುರ್ದಾಳ್ ಮೇನ್ ರೋಡು, ಫಕೀರೇಶ್ವರ ಮಠ ಪಕ್ಕ,
ಫಕೀರೇಶ್ವರ ದೇವಸ್ಥಾನ, ಸಾಗುವಿನ ಪ್ಲಾಂಟೇಶನ್.
ಹಾಂ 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 ಹಾಂ
ಆಯನೂರು ಲೇಔಟು,
ಬಾಯ್.
ಬನ್ನಿ. ಹಾಂ.
ಆಯನೂರು ಲೇಔಟ್.